ಉಜ್ಜ ಹಾಕ್ಬಿಟ್ಟು ಕುಯ್ದಾಕಂತ ಅಲ್ಗಸ್ಕೊಬಿಡ ನೀನು.
ಎಷ್ಟು ಬೇಕಷ್ಟ ಒಳಗೆ ಸಿಕ್ಸು, ಒಳಕ್ಕೆ ಸಿಕ್ಸು.
ಮಂದ ಏಯ್ ಬಾ.
ತಪ್ಪ ತಪ್ಪ ತಪ್ಪ.
ಮೋಟಾಗಿದ್ರೆ ಹಂಗೆ ರಪ್ಪಾಗಿದ್ರೆ ಚಂದ.
ದೇವರದಿನ್ನ ಹಾಕಿ ಎಷ್ಟು ದಿವಸ ಆಗಿಲ್ಲ ಅಲ್ಲೇ.
ನೀನೇ ಹಾಕ್ಲಾವ ಕೆಳಗವಲ್ಲ.
ಅವನ್ನೇ ತಗೊಂಡ್ರೆ ಅದಕ್ಕೆ ಸಣ್ಣಗೆ ಎರಡು ಬ್ಯಾಚ್ ಮಾಡ್ಬೇಕು. ಅದು ಒಂದು
ರೇವಣ್ಣವ್ರದ್ದು ಅವತ್ತು ನೆಲಕ್ಕೆ ಗುದ್ದಿತು, ಅವಾಗ ಹೊಸಿ ಡೊಂಕಾಗ್ಬಿಡ್ತು.
ಇದು ಅಂಡಿ ಸಿಕ್ಸ್
ನಿನ್ಗೆ ಯಾಕಂದ್ರೆ ನಾನೇ ಮಾಡ್ತಾ ಅಂತ ನೀನೇನು ಹೇಳ್ಬೇಡ ನನಗೆ.
ಉಂಡೆ ಅದ ಫಸ್ಟ್ ಉಂಡೆ ಹೆಂಗ್ ಮಾಡ್ಕೊಬಿಟ್ಟು ಟೇಪ್ ಹೊಡ್ಕೊಬಿಡ್ಬೇಕು.
ಗಮ್ಮೆ ಬದಲ್ ಮ್ಯಾಕೆ ದಾರ ಹೊಡಿಬೇಕು. ಸಾಕಷ್ಟೇ ಗಂಬುಡ್ಲ ಮ್ಯಾಕೆ
ಗಮ್ಮ ಮಾಡ್ಕೊ, ಹೊಳಿ ಕೊಂಚೂರು ಬಿಡಿ ಹೇಳ್ತೀನಿ ಗಮ್ಮ ತುಸ್ತಂಗೆ.
ತೀದಾಯ್ತು.
ಅದರೆಲ್ಲ ಬಿಟ್ಟು ಅದನ್ನೇ
ಇಲ್ಲಿ ಎತ್ಲಾಗ ಬೇಕು ಅತ್ತಾಗೆ ನೀನು ಇದು ಮಾಡ್ಕೊ, ಅವೇನು ಇತ್ಲಾಗಿರ್ಬೇಕು ಮಗ.
ಅದ್ರಲ್ಲಿ ಬಡಿಗ್ ಬಿಡಂಗಿಲ್ಲ
ಒಳಗೆ ಅವೇ
ಬಿಡು ಒಂಚೂರು ಹಂಗೆ. ಹದಿನೈದು ಹದಿನೈದು ಸಾವಿರ ಇದ್ದಿರ್ ಸಾಕು.
ಅದ್ರೆಲ್ಲ ಬಿಡು ಅದೆಲ್ಲ.
ಇದನ್ನೇ ಹಂಗೆ ಹಂಗೆ ಸಾವಿರ ಹಂಗೆ ಸುಮ್ಮನೆ ಸಾವಿರ ಸಾವಿರ ಸಿಕ್ಸಂಗೆ ಅದು ಸಿಕ್ಸು ಹಂಗೆ. ಅಷ್ಟೇ ಕೆಳಿ ಕನಕಿಸ್ಬೇಡ, ಕೆಳಿ ಕನಕಿಸ್ಬೇಡ. ಕೆಳಗಿಂದ ದಾರ ಟೈಟಾಗಿ ಹೊಡ್ಕೊ ಬರ್ತಾ ಇದ್ರೆ ಅದೇ ಬರ್ತಾ ಇರ್ತದೆ. ಮ್ಯಾಕ್ ಸುತ್ಬಿಡು
ಒಂದೆರಡು ಸಿಕ್ಸ್ ಸಿಕ್ಸ್
ಸಾಕತ್ತ
ಸಾಕಲ್ಲೇ. ಮತ್ತೆ ಉದ್ದಾರ ಹೊಡ್ಕೊತ
ಎರಡು ಇಂಚ್ ಹಾಕ್ತೀವಿ ಅಷ್ಟೇ.
ಇಷ್ಟಿಂದ ಬರ್ತಾ ಎರಡು ಇಂಚ ಅದು ಸಾಕು. ಪೇಪರ್ ಚೆನ್ನಾಗಿ ಹೇಳ್ತೀನಿ.
ಪೇಪರ
ಹಾಂ, ಪೇಪರ್ ಸುತ್ತ ಟೈಟಾಗಿ ಪೇಪರ್ ಸುತ್ತ ಇಲ್ಲಿ ಗಂಟ ಫಸ್ಟು
ದಾರವ
ಹಾಕೊಂಡಿಂದ ತಗದ.
ತಗ ತಗ ಅದೇ ಸಾಕು. ಇಲ್ಲಿಂದ ಹಾಕು.
ಐತೆ ನಿಂದ ಗಮ್ ಅಂತ ಏನು ಅನ್ಸ್ತದೆ?
ಯಾಕೆ ಹೋಗ್ಬೇಕು ಸುತ್ತಾಕ್ತತಿ.
ಉದ್ದಕ್ಕೆ ಹೋಗ್ಲಿ, ಉದ್ದಕ್ಕೆ ಹೋಗ್ಲಿ ಮ್ಯಾಕೆ. ಇನ್ನೂ ಇಲ್ಲಿ ಗಂಟ ಬಿಡ.
ಯಾಕೈತೆ ಅದು ಗಮ್ ಅಂತ
ಅದೇನು ಮಾಡ್ಕೊಂಡು ನಿಂತಿದ್ರೆ ಆಫ್ ಮಾಡ್ಲಾ? ಪೇಪರ್ ಅಷ್ಟು ಬಿಡ್ಬೇಕಾಯ್ತು.
ಹೊಡಿ ಹೇಳ್ತೀನಿ.
ಏ ಸಾಕತ್ತೆ ಸಾಕು
ಕೆಳಗೆ ಪುಡಿ ಅಂದ್ರೆ ಪುಡಿ ಕೆಳಗೆ
ಬಿಡಪ್ಪ ದಾರ ಕೆಳಕ್ಕೆ. ನೀನು ಬಿಚ್ಚಲು ಹೇಳ್ತೀನಿ, ಬಿಚ್ಚಲು ಹೇಳ್ತೀನಿ. ಇಲ್ಲಿ ಕೆಳಕ್ಕೆ ಪೇಪರ್ ಕೆಳಗೆ ಕೊಡ್ಕೊಬರ.
ಇಲ್ಲಿ ಕೆಳಗೆ ಪೇಪರು
ಪೇಪರ್ ಕಡೆ ಕೊಡ್ತೀಯ ಸಾಕು.
ಟೈಟಾಗಿ ಹೊಡ್ಕೊಬರ. ನೀನೇ ಗಮ್ಮಲ್ ಮುಟ್ಟಕ್ಕಿಲ್ಲ ನಾನೀಗ.
ಗ್ಯಾಪ್ ಕೊಡಬೇಡ.
ಒಂದು
ನಾನು ಮೇಲೆ ಎತ್ಕೊಡ್ತೀನಿ, ನೀನು ಅಲ್ಲಿ ಬರೀ ಟೈಟ್ ಹೊಡ್ಕೊ ಹೇಳ್ತೀನಿ. ನೀನು ಬರೀ ಟೈಟ್ ಹೊಡ್ಕೊ ಸುಮ್ಮನೆ. ಅಲ್ಲಿ ತಿರ್ಗಿಸ್ಕಲ್ಲ, ಹಂಗೆ ತಿರ್ಗಿಸ್ಕಲ್ಲ. ನೀನು ಸುಮ್ಮನೆ ಇಲ್ಲೇ ಹಿಡ್ಕೊ ಹಿಂಗೆ ಸುಮ್ಮನೆ ಹಿಂಗೆ ಹಂಗೆ ಟೈಟ್ ಹಿಡ್ಕೊ ನೀನು. ಬಿಗ್ಗ್ಯಾ ಕೊಡಿ. ಈಜಬೇಕು ಮೆಕ್ಕೆ ಗಮ್ ಬರಬೇಕು. ಹೊಡಿ ಗಮ್ ಈಜು ಹಂಗೆ.
ಅದೇ ಗುಂಡಿ ಅಂತ ಜಾಸ್ತಿ ಕಳಿಸ್ಬೇಡ.
ಆ ಕಲ್ಗೊಂಡ್ರೆ ಕಚ್ಚಿಸ್ತೀನಿ ನಾನು.
ಅದೇ ನಂಗೆ ಸಿಪ್ಪು ಬಿಡು, ಹಂಗೇನ ಹೇಳ್ತಾರೆ ಮತ್ತೆ.
ಅದು ನನಗೆ ಎಷ್ಟು ಬೇಕಷ್ಟು ಕುಣಿಸ್ಕೊಟ್ಟ ನಾನು ಅದು
ಹಂಗೆ ಬಿಡ ಮ್ಯಾಕ್.
ಇವತ್ತು ಒಂದು ದಿವಸ ಇದ್ದ ಬಿಡು ಸಂಡೆ, ನಾಳೆಗೆ ಬಿಚ್ಕೊಂಡು ಇದು ಮಾಡೋಣ.
ಇವತ್ತು ಬೇಡ, ಇವತ್ತೇ ಮಾಡಕ್ ಬಿಚ್ಚ. ನಾಳೆ ಮಧ್ಯಾಹ್ನ ಮೇಲೆ ಬಿಚ್ಚಾರ
ಬಿಚ್ಬಿಟ್ಟು ಎಲ್ಲೆಲ್ಲಿದೆ ಸಣ್ಣ ಪೀಸ್ಗಳು ಕೊಟ್ಕೊಂಡು ಉಜ್ಜಿಕೊಂಡು ಆಮ್ಯಾಕೆ ಇದು ಮಾಡೋಣ.
ಊದ್ ಬಿಡೋದು
ಟೈಟ್ ಇಡ್ಬೇಕು, ನೀ ಟೈಟ್ ಇಡ್ಬೇಕು ಅಂತ ಅಮುಕ್ತಂಗೆ ಅಮುಕ್ತಂಗೆ ಗಮ್ ಯಾಕೆ ಕಡಿಬೇಕು.
ಐದು
ಸರಿ ಸರಿ ಸರಿ.
ಸುತ್ತದ ಕೊಡು. ಅಲ್ಲಿ ಸಿಕ್ಸ್ ಬಿಡೋದು ಅದು.
ಇದು ನಾನು ತುದಿ ಇದಾಗಬಾರ್ದು ಅಂತ ಕೊಳಕಂಗೆ ಕಾಣ್ತಾ ಬಿಟ್ಟು ಯಾಕೋ
ಅದನ್ನೇ ಕೊಳಪೆ ಕಾಣ್ತದೆ. ಗೆಡ್ಡೆ ಸುತ್ತ ಬಿಡುತ್ತಿದ್ದೆ, ಗೆಡ್ಗೆ ಗೆಡ್ಡೆ ಸುತ್ತ ಬಿಡ್ಬೇಕಲ್ಲ
ಅಳಗೆ ಸಣ್ಣ ಆಯ್ತದೆ ತಕಂತ.
ಬಿಡಕಣ.
ನೀವು ಹೇಳ್ತೀನಿ ಈಗ ಟೈಟಾಗಿ ಬಿಡಿ ನೀನು ಹಂಗೆ. ಅಮುಕ
ಏ ಕೈ ಎಣೆ ಸಾವಿರದ ಅಳ್ಳಾಡ್ತಾರೆ ನಮ್ಮ ಸ ನಮ್ಮ ಹಸ ಹೊಡೆದ್ ನೋಡ್ರಿ ಗಾಡಿ ಮುರ್ದೋಗ್ಬೇಕು ಲೆಕ್ಕಾಚಾರ ಅದು.
ಒಂದು ಮರಿತದ ಹಂಗೆ.
ಚೆನ್ನಾಗಿರೋದು ಪೀಸ್.
ಚೆನ್ನಾಗಿ ಮಾಡಿದ ರಾಸಿ ರಾಸಿ ಚೆನ್ನಾಗಿ ಮಾಡಿ.
ಹ್ಞೂ
ಲವ್ ಕಟ್ ಮಾಡ್ಲಾ ಹಾಕು.
ಹಿಂಗೆ ಬರ್ಬೇಕು ಹಿಂಗೆ ಹಂಗೆ ನಂಗೆ ನೇರಕ್ಕಂತ
ಹಾಂ ತಡಿ, ಪೇಪರ್ ಕೊಡೋಣ ಒಂಚೂರ.
ಕೈ ಗೆಡ್ಡೆಯಿಂದ ಇರ್ಕ ಗೆಡ್ಡೆಯಿಂದ
ನಿಮ್ಮ ಇಟ್ಕೊಳ್ತೀನಿ, ಸರಿ ಆಯ್ತು.
ಫುಲ್ ಕೆಳಗೆ ಕೊಡಿ ಪೇಪರ್ ಅಲ್ಲಿಗೆ.
ನೀ ಹಾಕ್ಬೇಡ ತಡಿ, ಕೈ ಹಾಕಿ ಕೈ ಹಾಕೋರ ಅದು ಎಡವಟ್ಟಾಗಲ್ಲ ನೋಡಿ. ಇಲ್ಲಿ ಹೊಡಿತೀನಿ, ಇಲ್ಲಿಗೆ ಸಿಗಿಸ್ಕೊಳಂತ ಇದೊಂದು ತೆಗ್ ಬರ್ದಿರ್ತೀನಿ ಪೇಪರ್.
ಹ್ಞೂ
ಹಾಂ ಬಿಡಿಗ ಕೈ.
ಹ್ಞೂ ಸರ್
ಹಾಂ ಆಯ್ತು,
ಗಮ್ಮಕ್ಕಿಯ
ಗಮ್ಮ ಆಯ್ತು ಹಾಕೊಂಡ್ಬಿಡು.
ಬೇಸಲ ಕೆಲ ಕಲೆ ಆ ಸಿಬ್ರೆಲ್ಲ ಅದ್ರೊಳಗೆ ಕಲ್ಸ್ಬೇಡ.
ಎರಡು ಮಿಕ್ಸ್ ಅದು.
ಹ್ಞೂ ಎರಡು ಥರ ಗಮ್ಮು.
ಇನ್ನೇನೋ ಅಂತದ
ಮಿಕ್ಸ್ ಹಾಕೊಂಡ್ರೆ ಗಮ್ಮಿದಾಗದದು. ಈ ಗಮ್ ಆಗ್ಬಿಟ್ಟವಲ್ಲ ಗಮ್ ಆಗ್ಬಿಟ್ಟವಲ್ಲ ಹಾಕೋ ಇವ್ಕೊಳು ಪೀಸ್ಗಳು ಕೊಡು.
ಅವು ದಪ್ಪ ಮಾಡ್ಬೇಡ ಕಡೆ ಜಾಸ್ತಿ ಈ ಕಡೆಗೆ ಇಲ್ದಾರ ಎತ್ಕೋಬೇಕು ನೀನು ಮುಂದರ್ಕಿಂತ ಹಿಂದಾರ ಕೊಕ್ಕೆದಾರ ಆದ್ರೆ ನ್ಯಾರ್ಕಿಂತ ಕೊಂಡೆ
ಇಲ್ಲಾರ
ಹ್ಞೂ ಹೇಳ್ತೀನಿ
ತುಂಡಾಗಿರೋ ಈಗ ಬೇಡ, ಉದ್ದಾಗಿರೋ ಈಗ.
ಬಿಡು, ಬೇಕಾದ್ರೆ ಬಿಳಿ ಗಮ್ ಜಾಸ್ತಿ ಬಿಡು ಬಿಡು.
ಮುಖ್ಯ ಮತ್ತೆ ಜಲ್ದಿ.
ಈ ಕಡೆ ನಿನ್ನ ಕೈಯಿನ ಸಂದಿಗೆ ಇಲ್ಲಿ ಒಂದು ಬಿದ್ದಿಲ್ಲ.
ಹಾಂ ಬಿಡು ಸಾಕು.
ಬರ್ತೀನಿ ಬರ್ತೀನಿ.
ಅದು ಉದ್ದಾಗಿರೋದು ಗೆಡ್ಡೆ ಹೊಜ್ಜು ಚೆನ್ನಾಗಿ. ಅಷ್ಟು ಉದ್ದ ಇದ್ರೆ ನೋಡಪ್ಪ ಪರ್ನೆ ಎದ್ದು ಬಿಡ್ತದೆ ಕೊಂಬು.
ಕಲ್ಸು ಕಲ್ಸು ಚೆನ್ನಾಗಿ ಕಲ್ಸು.
ತಿಲ್ಕೊಂಡು ಕೈಗೆ ಎಡ್ಗೆ ಹಾಕು ಈ ಸಂದಿಗೆ ಇಲ್ಲಿಗೆ.
ಸಿಬ್ರ ಹಾಕಣಕ್ಕೆ ಸುಮ್ಮನೆ ಹೇಳ್ತೀನಿ.
ಕೈ ಬಿಡ, ಪೇಪರ್ ಒಳಗೆ ಹೋಗ್ಬೇಕು ನೀನು ಪೇಪರ್
ಪೇಪರ್ ಒಳಕ್ಕೆ ಹೋಗ್ಬೇಕು ಅಲ್ಲ, ಒಳಗಲ್ ಕೊಮಗಲ್ಲ ಆ ಕೊಮ್ಮನಿಂದ ಒಳಕ್ಕೆ ಹೋಗ್ಬೇಕು.
ಸರಿ ಬಿಡೋಣ ಪೇಪರ್.
ಈ ಪೀಸ್ ಪೀಸ್ ಗಮ್ ಆಗೋ ಇದಾಗವಲ್ಲ ಅವನೇ ತಕೊಬಿಡು ಜಾಸ್ತಿ ನೀನು ಫಸ್ಟ್. ಸರಿ ಸರಿ ಸಾಕು ಸಾಕು ಸಾಕು.
ಸುತ್ತು ಬಿಡ್ತೀನಿ ಇಲ್ಲಿಗೆ.
ಅದು ಕೊಂಬು ಹೆಂಗಿದವು ಆನೆ ದಂತ ಇದ್ದಂಗವೆ ನಮ್ಮ ಹಸ್ಗಳಿಗೆ.
ಹ್ಞೂ ಸದ್ಯ
ಏನಿಲ್ಲ.
ಅಂದಿ.
ಚೆನ್ನಾಗಿ.
ಅವೆಲ್ಲ ಏನು ಬಿಡಬಾರ್ದು, ವೇಸ್ಟ್.
ಅಯ್ಯೋ ಅಷ್ಟೋ ಬಳಪ್ಪ ಮಿಕ್ಕನ ಹಾಕು.
ಹಂಗದ ಸಿಬ್ರು.
ಹೊಡಿದಂತ ಪೇಪರ್ ಹೇಳ್ತೀನಿ ಈಗ.
ಕೈ ತೆಗಿ ಪೇಪರ್.
ಉದ್ದಾಗಿರೋವಾಗ ಹಾಕಿ ಇವಾಗ.
ಮೇಲೆ ಗಮ್ಸರ್ ಬಿಡು, ಉಳ್ ಕುಪ್ಪು ಕೆಲ ತುಂಬ್ಕ.
ಎಮ್ ಸಿಲ ಕಳ್ಸ್ಬಿಟ್ಟೆ ಗಮ್ಮ ಸಾವಿರ ಬಿಟ್ಟ ಅಂದ್ರೆ ಹಂಗ
ಫಸ್ಟು ಎಮ್ ಸಿಲಿ ಎರಡು ಮಿತ್ಕೋಬೇಕು ಸದ್ಯ. ಹತ್ತು ರೂಪಾಯಿ ಕೊಟ್ಟರೆ ಎರಡು ಪೀಸ್ ಕೊಡ್ತಾನೆ, ಒಂದು ಕಲರ್ ಒಂದು ಐಟ.
ಮಾಡ್ಕೊಡ್ತೀನಿ ಸುಮ್ಮನೆ.
ಗೊತ್ತಾಯ್ತು.
ಎರಡು ಚೆನ್ನಾಗಿ ಮಿದ್ದಿಬೇಕು.
ನೋಡ ಕುಮ ಕುಮಾರಣ್ಣ ಬಂದಿತ್ತಾನೆ ಬನ್ನೂರಿಂದ ಯಾರ ಕೇಳಿದ್ರ ಬಂಗಿ ಎಣ್ಣೆ ಅಂದ್ಯಾ ಕೈ ತೆಗಿಣ ತಗೋಣ ನಿಮ್ಸಿಗೆ.
ಬಂಗಿ ಅಣ್ಣ.
ಯಾಕೆ ದಪ್ಪ ಆಯ್ತು.
ಯಾವ್ದ?
ಈಜ್ಕೋಬೋದು ಮೇಕ್ ಬಂದಾಗೆ ಎಷ್ಟು ಬೇಕು ಕಷ್ಟ ದಪ್ಪ ಆಯ್ತದೆ ಅಂದರೆ.
ಹ್ಞೂ ಅಲ್ವಾ?
ಹ್ಞೂ ದಪ್ಪ ಐತೆ ಇದು ಸ್ವಲ್ಪ.
ಯಾರಕ್ಕ ಎಷ್ಟೆಷ್ಟು ಬೇಕು ಬರ್ತವೆ ಅವಕ್ಕೇನು ದಪ್ಪ ಬರ್ತದೆ, ಒಂಚೂರು ಕಮ್ಮಿ ಮಾಡೋದು.
ಅದು ಕರೆಕ್ಟ್ ಆಗದ ಇದೆ, ಸಣ್ಣ ಆಯ್ತು ಅನ್ಸ್ತದೆ.
ಹ್ಞೂ ಪೇಪರ್ ಏನು ಹಾಕಿಲ್ಲ,
ಹ್ಞೂ ಟೈಟೇ ಟೈಟ್ ಮಾಡಿ ಮತ್ತೆ. ಎಲ್ಲ ಟೈಟ್ ಮಾಡಿ ಸಣ್ಣ ಬರಲಿ ಅಂತ.
ಪೇಪರ್ ಸಣ್ಣ ಬರಾಕಿಲ್ಲ, ಪೇಪರ್ ಎಲ್ಲ ಅರ್ಧ ದಾರ ದಾರ ಹೊಡ್ಕೊಂಡು ನಾವು ಇದು ಮಾಡ್ಕೋದು.
ಹೊಸ್ಕಿ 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 ಇದು ಮಾಡ್ಕೋಬೋದು. ಕೈ ಕೈ ಕೈ
ಕೊಂಬ್ ಲೆಕ್ಕ ಆದ್ರೆ ಲೆಕ್ಕ ಬ ದಪ್ಪ ಯಾಕ.
ಕೈತೆ ಸರಿ ಅಣ್ಣ, ಇದು ಸುತ್ತ ಬಿಡ್ತೇನೆ ಮೇಕ್ ಸುತ್ತ ಕೈ ಕಡೆ.
ಹಾಂ, ಇವಾಗ ಕರೆಕ್ಟಾಗೈತೆ. ಹಾಂ, ಹಾಕಿ ಇವಾಗ ಕೊಂಬ
ಈಗ ಹಂಗಿ ಹಂಗಿ ಹಿಂಗೆ ಸುತ್ತ ರೌಂಡ್ ಹೊಡಿದ.
ಇಬ್ರು ಹಾಕಿ.
ನೀ ಸುತ್ತ.
ಹಂಗಾರೆ ಕೊಂಬೆ ತಿರುಗ್ತದೆ ಬಿಡಿದ.
ಕೊಂಬ್ತಿರ್ಗ ನಡೀಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಕೋದು.
ಪೇಪರ್ ಮ್ಯಾಕ್ ಬಿಡ್ತಲ್ಲ.
ಏ ಇಲ್ಲಿ ಒಳಗೆ ಹೋದ ಮತ್ತೆ ಹಿಂಗೆ ತಿರುಗಿಸ್ಬೇಕು ನೀನು. ಹಾಂ
ಸರಿ ಐತದ ನೋಡು, ದಾರ ಹೊಡ್ಬೇಡ ಏನಕ್ಕೆ ಬಿಡಿ ಸಂಜೆ.
ಹಾಂ ಬಿಡು. ಹಾಂ
ತಿರ್ಗ್ಸಕ್ ಹಾಕಿಲ್ಲ.
ಪೇಪರ್ ಹೊಡಿದ
ಹಾಂ,
ಈಗ ಈಗ ಸರಿ ಆಯ್ತು.
ಅಲ್ಗೆ.
ಇಲ್ಲಿ ಪೇಪರ್ ಇಡಿ,
ಪೇಪರ್ ಇಲ್ಲ ಅಲ್ಲಿ ಒಂಚೂರುವೆ.
ಇವಾಗ ಸರಿ ಆಯಿತು.
ಪೇಪರ್ ಇಲ್ಲ ಕಂತೇಲಿ.
ಏ ಹೇಳಿ ಹತ್ತಿ ನಿಮ್ಮ ಮಾತು ಕೇಳ್ಕೊಂಡು ನಾನು ಅದೇ ಕಳಿಸ್ತಾರ ವಾಪಸ್ ಊರಿಂದ.
ಹ್ಮ್
ಹೋದೆ.
ತೆಗೆದ್ಬೇಡ ಪೇಪರ್, ತೆಗೆದ್ಬೇಡ ಪೇಪರ.
ಬಿಡ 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 ನೀನು. ಇಲ್ಲ
ಹಾಂ, ತಿರುಗಿಸ್ಬೇಡ ಅದ ಕೊಂಬ.
ಪೇಪರ್ ತಿರುಗಿಸ್ಬಿಟ್ಟು ಯಾಕ ಸರ್?
ಅದ್ರ ಸುತ್ಕತ
ಈಗ ನುಲಿಯಕ್ ಹೋಗ್ಬಾರ್ದು, ಜರುಗ್ತವೆ.
ಈಗ ಹಾಕಿ ಈಗ
ಹಾಂ,
ನೋಡ
ಈಗ ನೋಡಿ, ಈಗ ಹಳ್ಳಾಗಿರೋ ಸರಿ ಆಯ್ತು. ಈಗ
ಮಾಡ್ಕೊಳ್ಬೇಕು.
ಮ ಮತ್ತೆ
ಐತೆ.
ಯಾಕೆ
ತಿರುಗಿಸುತ್ತಲ್ಲ, ಸರಿಯಾಗೈತೆ. ತಿರ್ಸಕ್ಕೆ ಹೋಗ್ಬೇಡ, ಹಂಗೆ ಪೇಪರ್ಸ್ ತಿರುಗಿಸು.
ನಾನು ನಿಮ್ಮ ಮಾತು ಕೇಳಿದ್ನಲ್ಲ, ಸುಮ್ಮನೆ ದನ್ನ ತೀರ್ಸಿ ತೀರ್ಸಿ ಅಂದ್ಬಿಟ್ಟು ಕೊಟ್ರ ಹಂಗಣ.
ಬಗ್ಗೆ
ಎತ್ತು ಬೇಡ ಹೆಸರು
ತಿರುಗ್ತಾರೆ ದಲಿತಾರೆ ಸಂತು ಬೈ.
ಸಂತು.
ಆರ್ಡ್ರ್ ಮಾಡ್ತೀನಿ.
ಕೆಲಸ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಸುತ್ತಿಗೆ.
ಕತ್ತೆತ್ ನೋಡ್ಸೋ ಹಂಗೆ ಹಂಗೆ ಎಲ್ಲಿ ಎಲ್ಲಿ ಇದು ಕಟ್ಕೊಂಡು ಇಲ್ಲಿಗೊಂದು ಎರಡು ಕುಣಿಸ್ಕೋಬೇಕು ಇಲ್ಲಿಗೆ.
ಅಚ್ಚಮ್ಮ.